Hi friends, welcome back to my YouTube channel. ಮದುವೆಗೆ ಸಂಬಂಧಿಸಿದಂತೆ ಪ್ರಪಂಚದ ಪ್ರತಿಯೊಂದು ದೇಶವು ತನ್ನದೇ ಪದ್ಧತಿ ಸಂಪ್ರದಾಯಗಳನ್ನು ಪಾಲಿಸಿಕೊಂಡು ಬಂದಿದೆ. ಆದರೆ ಕೆಲ ಪ್ರದೇಶಗಳಲ್ಲಿ ಮದುವೆ ಸಮಯದಲ್ಲಿ ಅಥವಾ ಮದುವೆಗೆ ಮುನ್ನ ಆಚರಿಸುವ ಕೆಲ ಸಂಪ್ರದಾಯಗಳು ಅಚ್ಚರಿಯನ್ನ ಹುಟ್ಟಿಸುತ್ತವೆ. ನಮ್ಮಲ್ಲಿ ಕಾನೂನು ಬಾಹಿರವಾದ ಕೆಲಸವನ್ನ ಕೆಲ ದೇಶದಲ್ಲಿ ಪದ್ಧತಿಯಂತೆ ಆಚರಣೆ ಮಾಡ್ತಾರೆ. ಮದುವೆಗೆ ಮುನ್ನ ಯುವಕರು ಕತ್ತೆ ಜೊತೆ ಶಾರೀರಿಕ ಸಂಬಂಧ ಬೆಳೆಸ್ತಾರೆ. ಒಂದ್ ವೇಳೆ ಕತ್ತೆ ಜೊತೆ ಸಂಬಂಧ ಬೆಳೆಸದೆ ಆತ ಮದುವೆಗೆ ಮುಂದಾದ್ರೆ ಇದನ್ನ ಮಾನ್ಯವೆಂದು ಪರಿಗಣಿಸುವುದಿಲ್ಲ. ಹಾಗಾದ್ರೆ ಇಂತಹ ವಿಚಿತ್ರ ಪದ್ಧತಿ ಎಲ್ಲಿದೆ, ಅದರ ಹಿಂದಿರುವ ಆಶ್ಚರ್ಯಕರ ಕಾರಣ ಏನು ಎಂಬುದರ ಬಗ್ಗೆ ನಾನಿವತ್ತು ಈ ವಿಡಿಯೋದಲ್ಲಿ ಮಾಹಿತಿಯನ್ನ ಕೊಡ್ತೀನಿ. ಪ್ಲೀಸ್ ದಯವಿಟ್ಟು ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮದುವೆಗೆ ಮುನ್ನ ಕತ್ತೆ ಜೊತೆ ಸಂಬಂಧ. ಎಸ್ ಫ್ರೆಂಡ್ಸ್, ಕೆರೆಬಿಯನ್ ದೇಶದ ಕೊಲಂಬಿಯಾದ ನಗರದಲ್ಲಿ ಕಾರ್ಟಿಜಿನಾದಲ್ಲಿ ಅಂದ್ರೆ ಕಾರ್ಟಿಜಿನಾ ಎಂಬ ಪ್ರದೇಶದಲ್ಲಿ ಈ ಪದ್ಧತಿ ಜಾರಿಯಲ್ಲಿದೆ. ಕಾರ್ಟಿಜಿನಾದಲ್ಲಿ ಕೇವಲ ಒಂದೇ ಒಂದು ಬಂದರಿದ್ದು ಅದನ್ನ ಹೊರತುಪಡಿಸಿ ಅಲ್ಲಿ ಮತ್ತೇನೂ ಅಂತಹ ಬೇರೆ ವಿಶೇಷತೆ ಇಲ್ಲ. ಆದರೆ ಕಾರ್ಟಿಜಿನಾ ಪ್ರದೇಶ ತನ್ನ ಸಂಪ್ರದಾಯದಿಂದ ವಿಶ್ವದಾದ್ಯಂತ ಸಾಕಷ್ಟು ಸುದ್ದಿ ಮಾಡಿದೆ. ಮದುವೆಗೆ ಮುನ್ನ ಅಥವಾ ಯಾವುದೇ ಮಹಿಳೆ ಜೊತೆ ಶಾರೀರಿಕ ಸಂಬಂಧ ಬೆಳೆಸುವ ಮೊದಲು ಪುರುಷರು ಕತ್ತೆ ಜೊತೆ ಶಾರೀರಿಕ ಸಂಬಂಧ ಬೆಳೆಸಲೇಬೇಕು. ಈ ಬಗ್ಗೆ ಮಹಿಳೆಯರು ಯಾವುದೇ ವಿರೋಧ ವ್ಯಕ್ತಪಡಿಸುವುದಿಲ್ಲ. ಮಹಿಳೆ ಜೊತೆ ಸಂಬಂಧ ಬೆಳೆಸುವುದಕ್ಕಿಂತ ಕತ್ತೆ ಜೊತೆ ಸಂಬಂಧ ಬೆಳೆಸುವುದು ಇಲ್ಲಿನವರಿಗೆ ಬಹಳ ಮುಖ್ಯವಾಗಿದೆ. ಇದನ್ನ ಇಲ್ಲಿ ಕಾನೂನಿನಂತೆ ಪಾಲನೆ ಮಾಡಲಾಗುತ್ತದೆ. ಹಾಗಾದ್ರೆ ಕಾರ್ಟಿಜಿನಾದ ಜನ ಕತ್ತೆ ಜೊತೆ ಸಂಬಂಧ ಬೆಳೆಸಲು ಕಾರಣ ಏನು ಎಂಬುದನ್ನ ನೋಡೋದಾದ್ರೆ, ಈ ಪದ್ಧತಿ ಹಿಂದೆ ಅಚ್ಚರಿಯ ಕಾರಣವೊಂದನ್ನ ಇಲ್ಲಿನವರು ನಂಬಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ಹುಡುಗ ಕತ್ತೆ ಜೊತೆ ಶಾರೀರಿಕ ಸಂಬಂಧ ಬೆಳೆಸಿದಲ್ಲಿ ಆತನ ಖಾಸಗಿ ಅಂಗದ ಉದ್ದ ಹೆಚ್ಚಾಗುತ್ತದೆ. ಇದರಿಂದ ಪತ್ನಿ ಜೊತೆ ಆತ ಸುಖ ದಾಂಪತ್ಯ ಜೀವನ ನಡೆಸಬಹುದು. ಯಾವುದೇ ಸಮಸ್ಯೆ ದಂಪತಿ ಮಧ್ಯೆ ಕಾಡುವುದಿಲ್ಲ ಎಂದು ಅವರು ಭಾವಿಸುತ್ತಾರೆ. ಹಾಗೆಯೇ ಹುಡುಗ ಮುಂದೆ ಸಲಿಂಗಕಾಮಿ ಆಗುವುದಿಲ್ಲ ಎಂಬುದು ಕೂಡ ಅವರ ನಂಬಿಕೆ. ವಿಶೇಷವೆಂದರೆ ಈ ಭಾಗದ ವೈದ್ಯರು ಕೂಡ ಇದನ್ನೇ ನಂಬುತ್ತಾರೆ. ಹಾಗೆಯೇ ಮದುವೆಗೆ ಮೊದಲು ಕತ್ತೆ ಜೊತೆ ಸಂಬಂಧ ಬೆಳೆಸಲು ಯುವಕರ ಮೇಲೆ ವೈದ್ಯರು ಒತ್ತಡವನ್ನ ಹೇರುತ್ತಾರೆ. ಆದರೆ ಇದಕ್ಕೆ ಯಾವುದೇ ವೈಜ್ಞಾನಿಕ ಪುರಾವೆ ಇಲ್ಲ. ಬೇರೆ ದೇಶಗಳಲ್ಲಿ ಇದು ಕಾನೂನು ಬಾಹಿರವಾಗಿದ್ದು ಪ್ರಾಣಿ ಜೊತೆ ಶಾರೀರಿಕ ಸಂಬಂಧ ಬೆಳೆಸಿದ ವ್ಯಕ್ತಿಗೆ ಜೈಲು ಶಿಕ್ಷೆ ಹಾಗೂ ದಂಡ ವಿಧಿಸಲಾಗುತ್ತದೆ. ಈ ಪದ್ಧತಿ ನೂರಾರು ವರ್ಷಗಳ ಹಿಂದೆ ಪ್ರಾರಂಭವಾಗಿದೆ. ಈಗಲೂ ಜನ ಇದನ್ನ ರೂಢಿಸಿಕೊಂಡು ಬಂದಿದ್ದಾರೆ. ಕಾರ್ಟಿಜಿನಾ ಜನರ ಈ ಪದ್ಧತಿಗೆ ಸಂಬಂಧಿಸಿದಂತೆ ಸಾಕ್ಷ್ಯಚಿತ್ರವೊಂದನ್ನು ನಿರ್ಮಿಸಲಾಗಿದೆ. ಪುಸ್ತಕ ಕೂಡ ಬರೆಯಲಾಗಿದೆ. ಜನರು ಇದನ್ನು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡುತ್ತಾರೆ. ಆದರೆ ಪ್ರಪಂಚದ ಉಳಿದ ಜನರಿಗೆ ಇದು ವಿಚಿತ್ರ ಹಾಗೂ ಅಸಹ್ಯಕರ ಕೆಲಸವಾಗಿದೆ. ಕೆಲವರು ಸಂಪ್ರದಾಯದ ಹೆಸರಿನಲ್ಲಿ ಇದನ್ನ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ.
ಮದುವೆಯ ನಂತರವೂ ಕತ್ತೆ ಜೊತೆ ಅನೇಕ ಯುವಕರು ಸಂಬಂಧ ಬೆಳೆಸಿದ್ದಾರೆ. ಇದರಿಂದ ಸಂಪ್ರದಾಯ ದಾರಿ ತಪ್ಪುತ್ತಿದ್ದು, ಇದನ್ನ ನಿಲ್ಲಿಸುವ ಕೂಗು ಕೂಡ ಕೇಳಿ ಬಂದಿದೆ. ಫ್ರೆಂಡ್ಸ್, ಇದಿಷ್ಟು ಕೊಲಂಬಿಯಾದ ಕಾರ್ಟಿಜಿನಾ ಪ್ರದೇಶದ ಜನರು ಕತ್ತೆ ಜೊತೆ ಅಂದ್ರೆ ಮದುವೆಗೂ ಮುಂಚೆ ಕತ್ತೆ ಜೊತೆ ಯಾಕೆ ಸಂಬಂಧ ಬೆಳೆಸ್ತಾರೆ ಎಂಬುದರ ಬಗ್ಗೆ ಮಾಹಿತಿಯಾಗಿದೆ. ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.